ಲಿಂಗಾಯ ನಮಃ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತಿ ಎಂದೆನಿಸಿದ ಗುರುವೇ, ಚೆನ್ನಮಲ್ಲಿಕಾರ್ಜುನಯ್ಯನ ತಂದೆನ್ನ ಕೈ ವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ. Siri Nadu ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಶರಣು ಶರಣಾರ್ಥಿಗಳು. ಇವತ್ತಿನ ಸಂಚಿಕೆಯ ಕಥೆ ಗುರುವಿನ ಮಾರ್ಗದರ್ಶನವಿಲ್ಲದೇ ಅರಿವು ಬರೋದಿಲ್ಲ ಅನ್ನುವಂಥದ್ದು. ಗುರು ಬೇಕಾಗ್ತದೆ ಅಂಥದಕ್ಕೊಂದು ಭಾಳ ಸುಂದರವಾಗಿರ್ತಕ್ಕಂಥ ಒಂದು ವಿನೋದಮಯವಾಗಿರ್ತಕ್ಕಂಥ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಒಂದು ಸರಿ ಏನಾಗಿತ್ತು, ಒಬ್ಬ ಕನ್ನಡಿ ವ್ಯಾಪಾರಿ ಕನ್ನಡಿ ಗಂಟು ಕಟ್ಕೊಂಡು ತಲೆ ಮೇಲೆ ಇಟ್ಕೊಂಡು ಒಂದು ಊರಿಗೆ ಮಾರ್ಲಿಕ್ಕೆ ಹೊರಟಿದ್ದ. ಯಾರೇ ವ್ಯಾಪಾರಸ್ಥರು ಮಾಡಬೇಕಾದ್ರೂ ಯಾವ ಊರಾಗ ವಸ್ತುಗಳಿಲ್ಲ ಅಂಥ ವಸ್ತುಗಳನ್ನ ತೊಗೊಂಡು ಹೋಗಿ ಮಾರಿದರೆ ಹೆಚ್ಚು ಗಿರಾಕಿ ಆಗ್ತದೆ, ವ್ಯಾಪಾರ ಆಗ್ತದೆ, ಒಂದಿಷ್ಟು ಲಾಭ ಆಗ್ತದೆ. ಹಾಗಾಗಿ ಆ ವ್ಯಾಪಾರಿ ಏನು ಮಾಡ್ದಂದ್ರೆ ಕನ್ನಡಿ ಗಂಟು ತಲೆ ಮೇಲೆ ಹೊತ್ಕೊಂಡು ಬರ್ತಾ ಇದ್ದ. ಬೇಸಿಗೆ ಬಿಸಿಲಿತ್ತು. ಆವಾಗ ಅವನೇನು ಮಾಡ್ದ, ನಾಲ್ಕಾರು ಕಿಲೋಮೀಟ್ರ್ ನಡೆದು ಅವನಿಗೆ ಆಯಾಸ ಆಗಿತ್ತು. ಏನು ಮಾಡಬೇಕು, ಅಲ್ಲೇ ಪಕ್ಕದಾಗ ಒಂದು ಅರಳಿ ಮರ ಇತ್ತು, ದಾರಿ ಪಕ್ಕದಾಗ. ಆ ದಾರಿ ಪಕ್ಕದ ಅರಳಿ ಮರ ಇತ್ತು. ಆ ಮರದ ಕೆಳಗೆ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಅಂತ ಅವ್ನು ಮಲ್ಕೊಂಡ್ಬಿಟ್ಟ. ಆ ತಲೆದುಂಬಿಗೆ ಅದು ಗಂಟು ಇಟ್ಕೊಂಡ ತ ಕನ್ನಡಿದು ಮಲ್ಕೊಂಡ. ಈಗ ಆ ಮಲ್ಕೊಂಡ, ಅದು ಆ ಊರ್ದವ್ರದ್ದು ಒಬ್ಬರು ಹೊಲ ಇತ್ತು. ಆ ಹೊಲದ ವ್ಯಕ್ತಿ ಬರ್ತಾನೆ. ಆ ಮನುಷ್ಯ ಬಂದು ಏನು ಮಾಡ್ತಾನೆ, ಇವೇ ಯಾರು ಮನುಷ್ಯ ಇಲ್ಲಿ ಮಲ್ಕೊಂಡಾನ ಇಷ್ಟೊತ್ತಿಗೆ ಮಧ್ಯಾಹ್ನಕ್ಕೆ, ಯಾರ ನೋಡೋನು ನಿದ್ದೆ ಹತ್ತಿತ್ತು ಅವನಿಗೆ. ಅವನ ನಿದ್ದೆ ಇದ್ರೊಳಗೆ ಅದಾನ ಪಾಪ, ಅವನಿಗೆ ಯಾಕೆ ತೊಂದರೆ ಕೊಡ್ಬೇಕಂತಕೊಂಡು ಅವ ಏನು ಮಾಡ್ದ, ಇವ ಇಂತಂದ ನೋಡಬೇಕು, ಇನ್ ತಲೆ ಹಿಂದೆ ಗಂಟದ ಇದು ಅಂತ ತಿಳ್ಕೊಂಡು ಮೆಲ್ಲಗೆ ಬಂದು ಏನು ಮಾಡ್ತಾನೆ, ಆ ಗಂಟು ಬಿಚ್ಚಿ ಬಿಡ್ತಾನೆ. ಬಿಚ್ಚಿ ಹಿಂಗೆ ಇಣುಕು ನೋಡ್ತಾನೆ. ಹಿಂಗೆ ಇಣುಕು ನೋಡಿದ ಕೂಡಲೇ ಅವನಿಗೆ ಏನಾಗ್ತದ, ಅವ್ರ ಮುತ್ಯನ ಒಂದು ಫೋಟೋ ಕಾಣ್ತದೆ. ಅವಂದ ನಮ್ಮ ಮುತ್ಯನ ಫೋಟೋ ಇವನ್ ಬಲ್ಲಿ ಯಾಕೆ ಬಂತು? ಯಾಕಂದ್ರೆ ಅವನಿಗೆ ಕನ್ನಡಿ ಎಂಬ ಕಲ್ಪನೆ ಇಲ್ಲ. ಅದಕ್ಕೆ ಹಿಂಗೆ ಇಣುಕು ನೋಡಿದ ಕೂಡಲೇ ಅವನಿಗೆ ಏನಾಯ್ತಂದ್ರೆ ಅವ್ರ ಮುತ್ತೆ ತನ್ನಂಗೆ ಇದ್ದ, ಇವ್ರಂಗೆ ಇದ್ದಾನಂತವ. ಅದಕ್ಕೆ ಮುತ್ತೆಗೆ ನೋಡಿ ನೋಡಿ ರೂಢಿ ಐತಲ್ಲ, ನೋಡಿದ ಕೂಡಲೇ ಅವನಿಗೆ ಏನಾಯ್ತು, ನಮ್ಮ ಮುತ್ಯನ ಭಾವಚಿತ್ರ ಫೋಟೋ ಇಲ್ಲಿ ಬಂದದ, ಇವ ಇಟ್ಕೊಂಡನ್ ಬಿಡು, ನಮಗೇನು ಮಾಡ್ತಾನೆ ಅಂತ ಮ್ಯಾಲೆ ಒಂದು ಮೆಲ್ಲಗಿದ್ದು ಒಂದು ಒಂದು ಕನ್ನಡಿ ತೊಗೊಂಡ ತೊಗೊಂಡು ಇದ್ದಕ್ಕಿದ್ದಂಗೆ ಗಂಟು ಕಟ್ಟಿ ಮನೆಗೆ ಬಂದ. ಮನೆಗೆ ಬಂದ, ಒಳಗೆ ಬಂದ, ಮನೆಯೊಳಗೆ ಬಂದು ಅಲ್ಮಾರಿಯಾಗ ಇಡ್ತಿದ್ದ. ಅಲ್ಮಾರಿಯಾಗಿಟ್ಟು ಏನು ಮಾಡ್ತಿದ್ದ ಅಂದ್ರೆ, ಹೀಗೆ ಸ್ವಲ್ಪ ಅರ್ಧಾನೇ ಅಲ್ಮಾರಿ ತೆಗೆದು ತಾನು ಒಬ್ಬನೇ ಕಾಣಪಲೆ ಮೆಲ್ಲಗೆ ಹಿಡ್ಕಕ್ಕೆ ನೋಡ್ತಿದ್ದ. ಮತ್ತು ಆ ಕಡೆ ಈ ಕಡೆ ಊರಾಗ ಜರ ಅಡ್ಡಾಡಿ ಬರ್ತಿದ್ದ, ಮತ್ತೆ ಬಂದು ಅಲ್ಮಾರಿ ತೆಗೆದು ನೋಡ್ತಿದ್ದ.
ಅಲ್ಲಿ ಹೆಂಡತಿ ಇದ್ದಳು, ಹೆಂಡತಿಗೆ ಅನುಮಾನ ಹೊಂಟು, ಇವತ್ತು ಹ್ಯಾಂಗೆ ಮಾಡ್ತಾನೆ, ಇವತ್ತು ಯಾಕೋ ಹುಸುಸು ಮಾಡ್ಲತ್ತಾನ ಇವ ಅಂತ ತಿಳ್ಕೊಂಡು ಆಕೆಗೆ ಅನುಮಾನ ಬಂತು. ಇವ ಹೊರಗಾರ ಹೋಗ್ಲಿ ಏನು ತಂದಿಟ್ಟ ನೋಡ್ರ ಅಲ್ಮಾರಾಗ ಅಂತಕೊಂಡು ಅವ ಹೊರಗೆ ಹೋಗೋದು ಕಾಯ್ಲಿಕತ್ತಳು. ಹೊರಗೆ ಹೋದ ಕೂಡಲೇ ಆಕೆ ಅಲ್ಮಾರಿ ಹತ್ರ ಬಂದು ಹಿಂಗೆ ಒಳಗೆ ತೆಗೆದು ಅದು ನೋಡ್ತಾಳೆ, ಹಿಂಗೆ ಪಾಟಿಗೆ ಇತ್ತದು ಇತ್ತಲ್ಲ ಇಷ್ಟು ಸಣ್ಣದದು ಕನ್ನಡಿ, ಅದು ಹಿಂಗೆ ಹೊರಗೆ ತೆಗೆದು ಹಿಂಗೆ ಕೈದಾಗ ಎದುರು ಹಿಡಿದು ನೋಡ್ತಾಳೆ. ನೋಡಿದ ಕೂಡಲೇ ಆಕೆಗೆ ಹೆಣ್ಮಕ್ಳ ಮುಖ ಕಾಣಿಸ್ತದೆ, ಹೆಣ್ಮಕ್ಳ ಮಾರಿ ತನ್ನ ಮಾರಿನೇ ಕಾಣ್ತದ, ಆದ್ರೆ ಆಕಿನ ಮಾರಿ ಆಕೆಗೆ ಗೊತ್ತಿಲ್ಲ ಅದು, ಯಾಕಂದ್ರೆ ಕನ್ನಡಿ ನೋಡಿ ಅಭ್ಯಾಸ ಇಲ್ಲ, ರೂಢಿನೇ ಇಲ್ಲ ಅವರಿಗೆ. ಅದಕ್ಕೆ ಆಕೆಗೆ ಏಟ್ ಸಿಟ್ಟು ಬಂತು, ಯವ್ವ ಇಂಥ ಚಲೋ ಹೆಣ್ಮಕ್ಳು ನಾ ಇರ್ಲಕ್ಕಾಗಲಿ, ಹೆಂಡ್ತಿ ನಾನು ಇರ್ಲಕ್ಕಾಗಿ ಯಾವಾಗಿಂದ ಫೋಟೋ ತಂದು ಇಟ್ಕೊಂಡು ನೀವು ಅಂತ ಭಾಳ ಸಿಟ್ಟು ಬಂದ ಆಕೆಗೆ. ಇವ್ ಬಂದರ ಬರಲಿ ಮನೆಗೆ, ಇವ್ನು ಮಾಡ್ತೀನಿ ಪರಿಸ್ಥಿತಿ ಅಂತಕೊಂಡು ಅದು ಏನು ಮಾಡಿದಳು ಅಲ್ಲೇ ಇಟ್ಟಳು. ಇಟ್ಕೊಳ್ಳೇನೆ ಹಚ್ಕೊಂಡು ಮಕ್ಕೊಂಡಳು ಹೊಲ ಮೇಲೆ. ಗಂಡ ಬಂದ, ಯಾಕೆ ಆರಾಮಿಲ್ಲ ನೀವು ಮಲ್ಕೊಂಡಿದ್ದೆ ಅಂತ. ಆರಾಮಿಲ್ಲ ಆರಾಮಿಲ್ಲ, ನನಗೆ ನನಗೇನು ಕೇಳ್ತಿ ಇದೆಲ್ಲ ಶುರು ಮಾಡಿದಳು. ಯಾಕೆ ಹಿಂಗ್ಯಾಕೆ ಒಂಕಟ್ಟಿಂಗ ಮಾತಾಡಕತ್ತಿದಿ, ಏನಾಗೈತೆ ನಿನಗೆ ಅಂತಂದು. ಮಾತಾಡಿದ್ರೆ ಏನಾಗ್ತದ, ಅದಕ್ಕೆ ನೀ ಹಿಂಗೆ ಗಳಿಗೆ ಒಂದು ಬರೋದು ಅಲ್ಮಾರಿಗೆ ಹೆಣ್ಕಾಕ ನೋಡ್ಲತ್ತಿದಿ, ನಿನ್ನ ಗುಣ ಎಂತಂದು ನನಗೆ ಗೊತ್ತಾಯ್ತು. ಈಗ ಏನಾಗ್ಯದ ಏನು ಸುದ್ದಿ ಅಂತ ಕೇಳ. ಅಲ್ಲ ನೀ ಅಲ್ಮಾರಿಗೆ ಬಂದು ಬಂದು ಏನು ನೋಡ್ಲತ್ತಿದಿ, ನಾ ಎಲ್ಲ ನೋಡ್ದನ, ಏನು ನೋಡ್ದಿ ನೀನು ಅಂತ ಕೇಳ್ತಾನ. ಆ ಹೆಣ್ಮಗಳು ಫೋಟೋ ಯಾಕೆ ತಂದು ಇಟ್ಕೊಂಡಿದ್ಯಲ್ಲ ತೊಳಕಿ. ಅವ ಅಂದ, ಏ ತಲೆಗಿಲಿ ಕೆಟ್ಟದೇನು, ಹೆಣ್ಮಗಳು ಫೋಟೋ ನಾನು ಯಾಕೆ ತಂದು ಇಟ್ಕೊಲ್ಲ ఏంದವ. ಅಲ್ರಿ ನಾ ಕಣ್ಮುಟ್ಟ ನೋಡೀನಿ, ಸುಳ್ಳಾಡ್ತೀನಿ ಏನ? ಏ ಹುಚ್ಚು ಅರಗಡಿ, ನಮ್ಮ ಮುತ್ತೇನ ಫೋಟೋ ಅದ ಅದು, ನಿನಗೇನು ಗೊತ್ತದ? ಅಲ್ಲ ನಾ ಹೀಗೆ ನೋಡಿ ಇಟ್ಟೀನಿ, ಹೆಣ್ಮಗಳು ಫೋಟೋ ಅದ ಅದು. ಶುರು ಇಬ್ಬರು ಜಗಳ ಹತ್ತಪ್ಪ. ಜಗಳ ಹತ್ತು ಕೂಡಲೇ ಆವಾಗ ಒಬ್ಬ ಸ್ವಾಮಿ ಬಂದರು ಅವ್ರ ಮನೆಗೆ, ಐನೂರು ಹೊರಗಿಂದ ಐನೂರು ಏನೋ ಕೆಲ್ಸಕ್ಕೆ ಬಂದರು. ಬರೋ ತನಕ ಜಗಳ ಆಡ್ತಿದ್ರು ಗಂಡ ಹೆಂಡ್ತಿ. ಯಾಕ್ರಿ ಏನು ಜಗಳ ನಡೆದದ, ಯಾಕೆ ಜಗಳ ಆಡ್ತೀರಿ ಅಂದ್ರು. ಆವಾಗ ಅವ ಹೇಳ್ದ ಗಂಡ, ಇಲ್ರಿ ಸ್ವಾಮಿ ನೀವೇನ ನೋಡ್ಬೇಕಾರೆ, ನಾವು ಹೊಲ್ದಾಗಿದ್ದಾಗ ಯಾರೋ ಮನುಷ್ಯ ಗಂಟು ಕಟ್ಕೊಂಡು ಬಂದಿನೋ, ಅಲ್ಲಿ ಗಿಡದ ಕೆಳಗೆ ಮಲ್ಕೊಂಡಿನೋ, ಆ ಗಂಟು ಬಿಚ್ಚಿ ನೋಡ್ದ, ಆ ಗಂಟಿನಾಗ ಒಂದು ನಮ್ಮ ಮುತ್ತಿನ ಫೋಟೋ ಇತ್ತು ಅವನ ಬಳಿ. ಆ ಫೋಟೋ ತಂದು ನಾನು ನೋಡ್ಲತ್ತೀನಿ ರೀ, ಈಕಿದ್ರೆ ಹೆಣ್ಮಗಳು ಫೋಟೋ ತಂದು ನೋಡ್ಲತ್ತೀನಿ ಅಂತ ನನ್ನ ಮೇಲೆ ಆರೋಪ ಮಾಡತ್ತಾಳ ನೋಡ್ರಿ, ನಾ ಅಂಥ ಮನುಷ್ಯ ಇದ್ದೇನು ರೀ ಸ್ವಾಮಿ, ನೀವಾರ ಹೇಳ್ರಿ. ಏ ಇಲ್ಲಪ್ಪ ಅಂಥ ಮನುಷ್ಯ ಅಲ್ಲ, ಇವ್ ಮನುಷ್ಯ ಒಳ್ಳೆವದಾನ, ಯಾಕಮ್ಮ ನೀನು ಹಂಗೆ ತಿಳ್ಕೊತಿ? ಇಲ್ರಿ ಸ್ವಾಮಿ, ನಾ ಕಣ್ಮುಟ್ಟ ನೋಡಿನಿ, ನಾ ನೋಡಿನೇ ಏನು ಹೇಳ ತೆಗ್ದೀನಿ, ಸುಮ್ ಸುಮ್ಮನೆ ಹೆಂಗೆ ತೆಗ್ದೀನಿ, ನಾ ಕೂತನ್ನ ನೋಡಿದೀನಿ ನೋಡ್ರಿ ಅದು ಯಾವ್ದ ತಾಯಿ ಕಡೆ ಅಂತ ನಾ ಸ್ವಾಮಿ ಅಂದ್ಕೂಡಲೇ ತಂದು ಕೊಡ್ತಾರಪ್ಪ ಕನ್ನಡಿ ಅವನ ಕೈದಾಗ. ಅವ ಹಿಂಗೆ ಎದುರು ಹಿಡ್ಕೊಂಡು ನೋಡ್ತಾನ, ಅವನಿಗೆ ಏನು ಕಾಣಿಸ್ತದೆ, ವಿಭೂತಿ ಹಚ್ಚೋದು, ತಲೆ ಮೇಲೆ ಟೋಪಿ ಕಟ್ಕೊಂಡು ಆ ಅವ ಐನೂರು ಫೋಟೋ ಕಾಣಿಸ್ತದ. ಅವ ಅಂತಾನ, ಏ ಅರಿಗಡೆಗಡೆ ನಿಮ್ಮ ಮುತ್ತೇನ ಫೋಟೋ ಬೇಲ್ಲ, ಹೆಣ್ಮಗಳ ಫೋಟೋ ಇಲ್ಲ, ಯಾವಂದೊಬ್ಬ ಐನೂರು ಫೋಟೋ ಅದ ತೆಗೆದಿಡ್ರಿ ಅಂದನವ. ಅಂದ್ಕೊಳ್ಳಿ ಹಿಂಗೆ ಹತ್ತತ್ತು. ಅರೇ ಊರಾಗೆಲ್ಲ ಸುದ್ದಿ ಹರಡ್ಬಿಡ್ತು ನೋಡ್ರಪ್ಪ, ಅದು ಏನೋ ಭೀಮಣ್ಣ ಇಂಥ ತಂದಾನ ಅಂತ, ಒಬ್ರಿಗೆ ಒಂದು ಕಾಣಿಸ್ತಂತ, ಒಬ್ರಿಗೆ ಒಂದು ಕಾಣಿಸ್ತದಂತ, ಏನೇನೋ ಕಾಣಿಸ್ತದ, ದೇವದನೋ ಭಾನುಮತಿ ಅದನೋ ಏನೋದನೋ ಅಂತ ಊರಾಗೆಲ್ಲ ಗಲಾಟೆ ನಡೀತು. ಆ ಕನ್ನಡಿ ತೊಗೊಂಡು ಊರು ಚೌಡಿಗೆ ಬಂದ್ರಪ್ಪ ಎಲ್ಲರೂ. ಚೌಡಿಗೆ ಬಂದು ಅದ್ರ ಬಗ್ಗೆ ಎಲ್ಲರೂ ನೋಡ್ಕೊಂಬೋದೇ ನೋಡ್ಕೊಂಬೋದು, ಎಲ್ಲರಿಗೂ ಒಂದೊಂದು ನಮ್ಮನ್ನ ಕಾಣಿಸುತ್ತು. ಅವ್ರ ಮುಖನೇ ಅವ್ರಿಗೆ ಗೊತ್ತಿಲ್ಲ, ನೋಡ್ಕೊಂಡಿಲ್ಲ ಆ ಜನ, ಊರು ಜನರಿಗೆ ಕನ್ನಡಿನೇ ಗೊತ್ತಿಲ್ಲ ಅವರಿಗೆ.
ಅಂಥ ಸಂದರ್ಭದಾಗ ಎಲ್ಲರೂ ನೋಡಿ ನೋಡಿ ಎಲ್ಲ ಗಾಬರಿ ಪಟ್ರು, ಇದು ಏನದನೋ ದೆವ್ವ ಅದನೋ ಭಾನುಮತಿ ಅದನೋ ಏನದನೋ ಅಂತ ಎಲ್ಲರೂ ಹಿಂಗೆ ವಿಚಾರ ಮಾಡ್ತಿದ್ದಾಗ ಆ ಕನ್ನಡಿ ಮಾರ್ತಕ್ಕಂಥ ಮನುಷ್ಯ ಅವಾಗ ಎದ್ದು ಮಾ ಏನು ಮಾಡ್ದ, ಗಂಟೆ ತಲೆ ಮೇಲೆ ಇಟ್ಕೊಂಡು ಊರಾಗ ಬಂದ. ಊರಾಗ ಬಂದು ಅಲ್ಲಿ ಊರು ಹೊರಗೆ ಇರ್ತಕ್ಕಂಥ ಒಬ್ಬ ಮನುಷ್ಯಗೆ ಕೇಳ್ದ, ಇಲ್ಲಿ ಕನ್ನಡಿ ವ್ಯಾಪಾರ ಮಾಡೋದ ಎಲ್ಲಿ ಹೋಗ್ಬೇಕಂದ್ರೆ ಚಾವಡಿ ಬಲ್ ಹೋಗ್ರಿ ಅಂತ. ಚಾವಡಿ ಬಲ್ ಬರೋ ತನಕ ಮಂದಿ ಸಿಕ್ಕಾಪಟ್ಟೆ ಸೇರ್ಬಿಟ್ಟದಪ್ಪ. ಒಬ್ಬನಿಗೆ ಕರ್ದ ಕಡೆಗಿದ್ದವನಿಗೆ ಕರ್ದ ಕೇಳ್ದವ, ಏನಪ್ಪ ಇದು ಯಾಕೆ ಮಂದಿ ಜಮ ಸರ್ ಇಲ್ಲಿ ಏನಾಗ್ಯದ ಅಂತ ಕೇಳ್ದ. ಅವಾಗ ಅವ ಹೇಳ್ದ, ಇಲ್ರಿ ಯಾನೋ ನಮ್ಮಲ್ಲೊಬ್ಬ ಭೀಮಣ್ಣ ಅಂತನ, ಅವ ಏನೋ ಇಂಥದ್ದು ಸಣ್ಣದ ಪಾಟಿ ಅಂತ ತಂದನಂತ, ಅದು ಒಬ್ರಿಗೆ ಒಂದು ಮಾರಿ ಕಾಣ್ತದ, ಒಬ್ರಿಗೆ ಹೆಣ್ಮಗಳು ಮಾರಿ ಕಾಣಿಸ್ತದ, ಒಬ್ರಿಗೆ ಐನೂರು ಮಾರಿ ಕಾಣ್ತದ, ಒಬ್ರಿಗೆ ಮುತ್ತನ ಫೋಟೋನೇ ಕಾಣ್ತದಂತ, ಅದು ಏನದನೋ ಏನೋ ಗೊತ್ತಾಗಲ್ಲ ಹೊಂಟದ್ರಿ. ಅದಕ್ಕೆಲ್ಲ ಚರ್ಚೆ ಮಾಡತ್ತಾರಲ್ಲ ಹಿರಿಯರೆಲ್ಲ ಕೂಡಿ ಅಂತ. ಅವನಿಗೆ ಗೊತ್ತಾಯ್ತು, ಓಹೋ ಈ ಊರ ಕನ್ನಡಿ ಗೊತ್ತಿಲ್ಲ, ಅದಕ್ಕೆ ಎಷ್ಟು ಗೊಂದಲ ಆಗ್ಯದ ಮಂದಿಗೆ ಇವರಿಗೆಲ್ಲ ಅಂತ ತಿಳ್ಕೊಂಡು ಅವ ಬಂದ ಎಲ್ಲರಿಗೂ ಕೂಡ್ಸ್ಕೊಂಡು ಹೇಳ್ದ, ನೋಡಿ ಮಹಾಜನಗಳೇ ನೀವೆಲ್ಲ ಸುಮ್ಮನೆ ಇರಿ, ಇದ್ರ ಬಗ್ಗೆ ನಾ ಹೇಳ್ತೀನಿ. ಇದಕ್ಕೇನಂತಾರ, ಕನ್ನಡಿ ಅಂತಾರ. ಇದು ಯಾರು ಮಾರಿ ಮುಂದೆ ಹಿಡ್ಕೊಂಡ್ರಿ ಅವ್ರ ಮಾರಿ ತೋರಿಸ್ತದ, ಖರೆ ಖರೆ ಯಾರ ಫೋಟೋನ ಅಲ್ಲಿದೋ. ಯಾಕಂದ್ರೆ ಇದು ಕನ್ನಡಿ ಅಂತಾರ. ನೀವು ಮೂರು ಜನರಿಗೆ ಕನ್ನಡಿ ಬಳಸೇ ಗೊತ್ತಿಲ್ಲ, ಆದ್ರ ಕಡೆಯಿಂದ ನಿಮ್ಗೆ ಹಿಂಗೆ ಗೊಂದಲ ಆಗಿದೆ. ಇದು ದೇವ ಭಾನುಮತಿ ಏನೂ ಅಲ್ಲ, ಇದು ಕನ್ನಡಿ ಅಂತಾರ. ಅಂಥವು ಸಾವಿರಾರು ಕನ್ನಡಿ ನಾ ಮಾರಾಟಕ್ಕೆ ತಂದೀನಿ, ನೀವು ಮುಖ ನೋಡ್ಕೊಲಿಕ್ಕೆ, ವಿಭೂತಿ ಹಚ್ಕೊಲಿಕ್ಕೆ, ಕುಂಕುಮ ಹಚ್ಕೊಲಿಕ್ಕೆ ಎಲ್ಲದಕ್ಕೂ ಉಪಯೋಗ ಆಗ್ತದ. ಅದ್ರ ಕಡೆ ಇಂಥ ಕನ್ನಡಿ ನೀವು ಇಲ್ಲ ಇವತ್ತಿನ ಬಳಸಬಹುದು, ನಾ ಎಲ್ಲ ತೊಗೊಂಡು ಬಂದೀನಿ ಅಂತ ಆ ಕನ್ನಡಿಗಳ ಒಂದು ತಿಳುವಳಿಕೆ ಮಾಡಿಕೊಟ್ಟಾಗ ಅವ್ರಿಗೆ ಅವಾಗ ಕನ್ನಡಿ ಎಂಬ ಕಲ್ಪನೆ ಅವರು ಬಂತಂತ. ಹಂಗ ಯಾವುದೇ ವಿಷಯದ ಬಗ್ಗೆ ನಮ್ಗೆ ಗೊತ್ತಿಲ್ಲದಾಗ ಗೊಂದಲಕ್ಕಾಗ್ತದೆ. ಅದಕ್ಕೆ ಇಷ್ಟಲಿಂಗ ಅಂದ್ರೆ ಕೆಲವು ಮಂದಿ ನಮ್ಮದಂತಾರ, ಕೆಲವು ಮಂದಿ ಆ ಸಂಪ್ರದಾಯದ ಅಂತಾರ, ಕೆಲವು ಮಂದಿ ಹಿಂದಿತ್ತು ಅಂತಾರೆ, ಕೆಲವು ಮಂದಿ ಆಗಿತ್ತು ಅಂತಾರ. ಇದಕ್ಕೆಲ್ಲ ಕಾರಣ ಏನಂದ್ರೆ ಲಿಂಗ ಅನ್ನೋದೊಂದು ಇಷ್ಟಲಿಂಗ ಒಂದು ಧಾರ್ಮಿಕ ಆಧ್ಯಾತ್ಮಿಕ ದರ್ಪಣ ಅದು. ಈಗ ಕನ್ನಡಿ ಒಳಗೆ ಮುಖ ನೋಡಿದ್ರೆ ಯಾರ ಮುಖ ಹಂಗೆ ಕಾಣ್ತಲ್ಲ, ಹಂಗೆ ಇಷ್ಟಲಿಂಗದಾಗ ಯಾರು ಲಿಂಗವನ್ನು ಶಿವಯೋಗ ಮಾಡ್ತಾರ ಅವ್ರಿಗೆ ಆತ್ಮ ಸಾಕ್ಷಾತ್ ಸಾಕ್ಷಾತ್ಕಾರ ಆಗ್ತದೆ. ಆದ್ರಿಂದ ನಾವು ಇಷ್ಟಲಿಂಗವನ್ನು ನೋಡದ ದರ್ಪಣ ಅಂತ ಹೇಳ್ತಾರೆ. ಇದಕ್ಕೆ ಒಂದು ವಚನದಲ್ಲಿ ಬರ್ತಾರೆ, ಪ್ರಾಣಲಿಂಗದ ಪ್ರಸನ್ನ ಮುಖವ ಪರಿಣಾಮ ಸಲೋಸಗ ಕರ್ತೇಶವೆಂಬ ದರ್ಪಣವ ಹಿಡಿದಿಪ್ಪರು ನಮ್ಮ ಶರಣರು, ಹಿಡಿದಿಪ್ಪರು ನಮ್ಮ ಶರಣರು. ಕುರುಹು ಬಿಡು ಕುರುಹು ಗೆಡಬೇಕು. ಆ ಗುಹೇಶ್ವರ ಲಿಂಗದಲ್ಲಿ ನಿಜವ ನೈದಿ ಏನೆಂದರೆ ಕುರುಹು ಬಿಡಿದು ಕುರುಹು ಗೆಡಬೇಕು ಕಾಣ ಸಿದ್ದರಾಮಯ್ಯ ಅಂತ ಅಲ್ಲಮ ಪ್ರಭುಗಳು ಸಿದ್ದರಾಮೇಶ್ವರಿಗೆ ಬೋಧೆ ಮಾಡ್ತಾರೆ. ಅದಕ್ಕೆ ಲಿಂಗವನ್ನು ನೋಡ್ಬೇ ನೋಡ್ಬೇಕಾದ್ರೆ ಹೆಂಗೆ ನೋಡ್ಬೇಕಂದ್ರೆ ನಾವೆಲ್ಲ ಮೈ ಮರೆತು ನೋಡ್ಬೇಕು. ಅವಲ್ಲ ಕನ್ನಡಿ ನೋಡ್ತಕ್ಕಂಥ ಹೆಣ್ಮಗಳು ಹೆಂಗೆ ನೋಡ್ತಾಳಂತ ಸಂಪೂರ್ಣ ಮೈ ಮರೆತು ನೋಡ್ತಿರ್ತಾಳೆ. ಏನು ತನ್ನ ಹಾವ ಭಾವ ಮುಖ ರೂಪ ಲಾವಣ್ಯ ಎಲ್ಲ ನೋಡ್ಕೊಂಡು ಖುಷಿ ಪಡ್ತಾಳೆ. ಆದ್ರೆ ತನ್ನ ಎದುರು ಕನ್ನಡಿ ಅದ ಅಂತಕ್ಕಂಥದ್ದೇ ಮರೆತು ಬಿಡ್ತಾಳೆ. ಹಂಗ ಇಷ್ಟಲಿಂಗವನ್ನ ನೋಡ್ತಾ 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 ತನ್ನನ್ನು ತಾನು ಯಾರು ಮರಿತಾರ ಅವರಿಗೆ ಶಿವಯೋಗ ಅಳವಡ್ತದಂತ. ಆ ರೀತಿಯಾಗಿ ಶಿವಯೋಗ ಮಾಡಬೇಕು. ಅದಕ್ಕೆ ಇಷ್ಟಲಿಂಗಕ್ಕೆ ಇದು ಆಧ್ಯಾತ್ಮಿಕ ದರ್ಪಣ ಅಂತಾರೆ. ಅದಕ್ಕೆ ಅರಿವಿನ ಕುರುಹು ಆಚಾರದ ಪ್ರತೀಕವಾದ ಇಷ್ಟಲಿಂಗ ಇದನ್ನು ಕೂಡ ಒಂದು ದರ್ಪಣ ಇದ್ದಂಗೆ ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಳ್ಳಲಿಕ್ಕೆ ಅಂತ ಶರಣರು ಹೇಳ್ಯಾರ. ಹಾಗಾಗಿ ಕನ್ನಡಿಯ ದೃಷ್ಟಾಂತವನ್ನು ತಾವೆಲ್ಲರೂ ಗಮನಿಸಬೇಕು. ಅದಕ್ಕೆ ಗುರುವಿನ ಮಾರ್ಗದರ್ಶನ ಇಲ್ಲದೇ ನಮ್ಗೆ ಯಾವುದೂ ಅರಿವಾಗೋದಿಲ್ಲ. ಈಗ ಅಕ್ಷರ ಜ್ಞಾನ ಬರಬೇಕಾದ್ರೆ ನೋಡ್ರಿ, ಕಣ್ಣಿದ್ದವ್ರು ಅಕ್ಷರಗಳನ್ನ ನೋಡ್ತಾರೆ, ಕಣ್ಣ ಕಣ್ಣಿದ್ದವ್ರು ಎಲ್ಲರೂ ಅಕ್ಷರ ನೋಡ್ತಾರೆ. ಆದ್ರೆ ಓದ್ದವ್ರಿಗೆ ಆ ಅಕ್ಷರಗಳು ಓದ್ಲಿಕ್ಕೆ ಬರ್ತದೆ ಶಾಲೆ ಕಲ್ತವರಿಗೆ. ಆದರೆ ಶಾಲೆ ಕಲಿಯದೇ ಇದ್ದವರಿಗೆ ಆ ಅಕ್ಷರಗಳು ಇದ್ರೂ ಕೂಡ ಅವ್ರಿಗೆ ಏನು ಗೊತ್ತಾಗಲ್ಲ. ಆದ್ರಿಂದ ಕಾರಣ ಏನು? ಅವರಿಗೆ ಅಕ್ಷರಗಳ ಸಂಸ್ಕಾರ ಇಲ್ಲ, ಅವ್ರು ಶಾಲೆ ಕಲಿತಲ್ಲ, ಗುರುವಿನ ಮಾರ್ಗದರ್ಶನ ಇಲ್ಲ ಅಂತ. ಅದಕ್ಕೆ ಗುರುವಿನ ಮಾರ್ಗದರ್ಶನದಿಂದಲೇ ನಾವೆಲ್ಲವನ್ನು ಸಂಪಾದಿಸಬಹುದು ಅಂತಕ್ಕಂಥ ವಿಚಾರವನ್ನು ತಾವೆಲ್ಲ ನೆನಪಿಡಬೇಕು. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.